ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಶಾಲಾ ಹಂತದಲ್ಲಿ ಪಠ್ಯಪುಸ್ತಕವನ್ನು ಮಕ್ಕಳಿಗೆ ವಿತರಣೆ ಮಾಡಿದ ನಂತರ ಉಳಿಕೆ ಪುಸ್ತಕಗಳನ್ನು ಮರಳಿ Block ಹಂತಕ್ಕೆ ನೀಡಿರುವುದನ್ನು SATS ನಲ್ಲಿ ಅಪ್ಡೇಟ್ ಮಾಡುವುದು ಹೇಗೆ ಎಂದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡುವುದರ ಮೂಲಕ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಬನ್ನಿ ಹಾಗಾದರೆ ನಾವು ನೋಡೋಣ ನಿಮ್ಮ ಶಾಲೆಯಲ್ಲಿ ಉಳಿಕೆ ಪುಸ್ತಕಗಳನ್ನು ಮರಳಿ Block ಹಂತಕ್ಕೆ ನೀಡಿರುವುದನ್ನು SATS ನಲ್ಲಿ ಯಾವ ರೀತಿಯಾಗಿ ಅಪ್ಡೇಟ್ ಮಾಡಬೇಕು ಅಂತ. ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಬಳಸಿ ಲಾಗಿನ್ ಆಗಿ. ಲಾಗಿನ್ ಆದ ನಂತರ ನಿಮಗೆ ಈ ರೀತಿಯಾದಂತಹ ಒಂದು ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಉಳಿಕೆ ಪುಸ್ತಕಗಳನ್ನು Return Block ಹಂತಕ್ಕೆ ನೀಡಲು Textbook management menu ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿರುವಂತಹ Textbook Return to Block menu ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ Textbook Return to Block ಅನ್ನೋ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ add a new challan button ಮೇಲೆ ಕ್ಲಿಕ್ ಮಾಡಿ. ನಂತರ ಡೇಟ್ ಆಫ್ ಸಪ್ಲೈ ಅಂದರೆ ನೀವು Block ಹಂತಕ್ಕೆ ಯಾವ ದಿನಾಂಕದಂದು ಪುಸ್ತಕವನ್ನು ಸಪ್ಲೈ ಮಾಡ್ತಿದ್ದೀರಿ ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ expected date of delivery at BEO ಈ ಒಂದು ಆಪ್ಷನ್ನಲ್ಲಿ ನೀವು ಸಪ್ಲೈ ಮಾಡಿರುವಂತಹ ಉಳಿಕೆ ಪುಸ್ತಕಗಳು ಯಾವ ದಿನಾಂಕದಂದು ತಲುಪ್ತವೆ ಆ ದಿನಾಂಕವನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ರೀತಿಯಾದಂತಹ ಒಂದು ಹೊಸ ವಿಂಡೋ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ನೀವು ನೋಡ್ಬೋದು ಚಲನ್ ಅಂತಂದ್ಬಿಟ್ಟು ಒಂದು ಚಲನ್ ನಂಬರ್ ಡಿಸ್ಪ್ಲೇ ಆಗಿರುತ್ತೆ. ಅದರ ಜೊತೆಗೆ ಸಕ್ಸಸ್ಫುಲಿ ಕ್ರಿಯೇಟೆಡ್ ಅಂತ ಒಂದು ನಿಮಗೆ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಅಂದರೆ ನೀವು ಒಂದು ಹೊಸ ಚಲನನ್ನು ಕ್ರಿಯೇಟ್ ಮಾಡಿದ್ದೀರಿ ಅಂತ ಅರ್ಥ. ಅದೇ ರೀತಿ ನಿಮಗೆ ಈ ಒಂದು ಸ್ಕ್ರೀನಲ್ಲಿ ಒಂದು ಟೇಬಲ್ ಕೂಡ ಡಿಸ್ಪ್ಲೇ ಆಗಿದೆ. ಈ ಒಂದು ಟೇಬಲ್ನಲ್ಲಿ ನೀವು ನೋಡಬಹುದು ತರಗತಿವಾರು ಎಷ್ಟು ಬುಕ್ಸ್ ಬೇಕು ಅನ್ನೋದನ್ನು ನೀವು ಇಂಡೆಂಟ್ ರೂಪದಲ್ಲಿ ಸಲ್ಲಿಸಿದ್ರಿ, ಅದು ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗಿದೆ. ಅದೇ ರೀತಿ ಪ್ರಸ್ತುತ ವರ್ಷದಲ್ಲಿ ನಿಮಗೆ ನೀಡಿರುವಂತಹ ಟೆಕ್ಸ್ಟ್ ಬುಕ್ಸ್ ಅನ್ನ ನೀವು ಶಾಲಾ ಹಂತದಲ್ಲಿ ಎಷ್ಟು ಬುಕ್ಗಳನ್ನು Receive ಮಾಡ್ಕೊಂಡಿದ್ದೀರಿ ಅನ್ನೋದು ಕೂಡ ಈ ಒಂದು ಟೇಬಲ್ನಲ್ಲಿ ನೀವು ನೋಡಬಹುದು. ಹಾಗೆ ಈ ಒಂದು ಪ್ರಸ್ತುತ ವರ್ಷದಲ್ಲಿ ನಿಮ್ಮ ಶಾಲೆಯಲ್ಲಿ ತರಗತಿವಾರು ಎಷ್ಟು ಮಕ್ಕಳು ದಾಖಲಾಗಿದ್ದಾರೆ ಅನ್ನೋದು ಕೂಡ ಈ ಒಂದು ಟೇಬಲ್ನಲ್ಲಿ ನೀವು ನೋಡಬಹುದು. ಅದಾದ ನಂತರ ನೀವು ಎಷ್ಟು ಬುಕ್ಸ್ಗಳನ್ನು ಮಕ್ಕಳಿಗೆ ವಿತರಣೆ ಮಾಡಿದ್ದೀರಿ ಅನ್ನೋದು ಕೂಡ ಈ ಒಂದು ಟೇಬಲ್ನಲ್ಲಿ ನಿಮಗೆ ಡಿಸ್ಪ್ಲೇ ಆಗಿದೆ. ಅದೇ ರೀತಿ ಮಕ್ಕಳಿಗೆ ಪುಸ್ತಕವನ್ನು ವಿತರಣೆ ಮಾಡಿದ ನಂತರ ನಿಮ್ಮ ಶಾಲೆಯಲ್ಲಿ ಎಷ್ಟು ಬುಕ್ಸ್ಗಳು ಉಳಿದಿದೆ ಅನ್ನೋದು ಕೂಡ ಈ ಒಂದು ಟೇಬಲ್ನಲ್ಲಿ ನೀವು ನೋಡಬಹುದು. ತರಗತಿವಾರು ಶಾಲಾ ಹಂತದಲ್ಲಿ ಉಳಿದಿರುವಂತಹ ಟೆಕ್ಸ್ಟ್ ಬುಕ್ಸ್ಗಳನ್ನು Block ಹಂತಕ್ಕೆ ನೀಡಲು ಯಾವ ತರಗತಿಯಲ್ಲಿ ಬುಕ್ಸ್ಗಳು ಉಳಿದಿದ್ದಾವೆ ಆ ತರಗತಿಯ ಮೇಲ್ಗಡೆ ನೀವು ಕ್ಲಿಕ್ ಮಾಡಬೇಕು. ನೀವು ಯಾವ ಒಂದು ತರಗತಿಯ ಮೇಲೆ ಕ್ಲಿಕ್ ಮಾಡಿದ್ದೀರಿ ಆ ತರಗತಿಯಲ್ಲಿರುವಂತಹ Title ವಾರು ಎಷ್ಟು ಬುಕ್ಸ್ಗಳು ಉಳಿದಿದ್ದಾವೆ ಅನ್ನೋದನ್ನು ಈ ಒಂದು ಟೇಬಲ್ನಲ್ಲಿ ನೀವು ನೋಡಬಹುದು. ಈ ಒಂದು ಕ್ಲಾಸ್ನಲ್ಲಿ ಉಳಿದಿರುವಂತಹ ಟೈಟಲ್ಸ್ಗಳನ್ನು Block ಹಂತಕ್ಕೆ ನೀಡಲು ಈ ಟೇಬಲ್ನ ಕೆಳಗಡೆ ಇರುವಂತಹ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ "Are you sure you want to return" ಅನ್ನೋ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಆವಾಗ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಡಾಟಾ ಅಪ್ಲೋಡೆಡ್ ಸಕ್ಸಸ್ಫುಲಿ ಫಾರ್, ನೀವು ಯಾವ ತರಗತಿಯನ್ನು ಓಪನ್ ಮಾಡಿಕೊಂಡು ಸೇವ್ ಮಾಡಿರ್ತೀರಿ ಆ ತರಗತಿ ಒಂದು ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದಾದ ನಂತರ ನೀವು ನೋಡಬಹುದು ನೀವು ಆ ತರಗತಿಯಲ್ಲಿ ಎಷ್ಟು ಬುಕ್ಸ್ಗಳನ್ನು Return ಮಾಡ್ತಿದ್ದೀರಿ ಅಂತ. ಅದೇ ರೀತಿ ನಿಮ್ಮ ಶಾಲೆಯಲ್ಲಿ ಯಾವ ಯಾವ ತರಗತಿಗೆ ಬುಕ್ಸ್ಗಳು ಉಳಿದಿದ್ದಾವೆ ಆ ಒಂದು ತರಗತಿಯ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಈ ಒಂದು ಟೇಬಲ್ನಲ್ಲಿ Return ಕಾಲಮ್ನಲ್ಲಿ ಎಷ್ಟು ಬುಕ್ಸ್ಗಳು ಆ ಟೈಟಲ್ಗೆ ಅನುಗುಣವಾಗಿ ಉಳಿದಿದೆ ಅನ್ನೋದನ್ನು ಗಮನಿಸಿಕೊಂಡು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ "Are you sure you want to return" ಅನ್ನೋ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಆವಾಗ ಓಕೆ ಅಂತ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಶಾಲೆಯಲ್ಲಿ ಉಳಿಕೆಯಾದಂತಹ ತರಗತಿಯನ್ನ ಒನ್ ಬೈ ಒನ್ ಆಗಿ ಕ್ಲಿಕ್ ಮಾಡುವುದರ ಮೂಲಕ ಸೇವ್ ಮಾಡಿಕೊಂಡು ನಂತರ Return ಕಾಲಮ್ನಲ್ಲಿ ನೀವು ಎಷ್ಟು ಬುಕ್ಗಳನ್ನು Block ಹಂತಕ್ಕೆ ನೀಡ್ತಿದ್ದೀರಿ ಅನ್ನೋದನ್ನು ಗಮನಿಸಿಕೊಂಡು ನಂತರ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ನೀವು Textbook Return to Block ವಿಂಡೋಗೆ ಬರ್ತೀರಾ. ಈ ಒಂದು ವಿಂಡೋದಲ್ಲಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು Block ಹಂತಕ್ಕೆ ನೀಡುತ್ತಿರುವಂತಹ ಉಳಿಕೆ ಪುಸ್ತಕಗಳು ಈ ಒಂದು Return ಕಾಲಮ್ನಲ್ಲಿ ಸರಿಯಾಗಿದೆ ಎಂಬುದನ್ನು ಪರಿಶೀಲನೆ ಮಾಡಿಕೊಂಡು ನಂತರ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ "Are you sure? After freeze you can't edit" ಅನ್ನೋ ಒಂದು ಪಾಪಪ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಆವಾಗ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಗ್ರೀನ್ ಕಲರ್ನಲ್ಲಿ ಚಲನ್ ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ ಒಂದು ಮೆಸೇಜ್ ಬರುತ್ತೆ. ನಿಮ್ಮ ಶಾಲೆಯಲ್ಲಿ ಉಳಿಕೆಯಾದ ಪುಸ್ತಕಗಳನ್ನು ಮರಳಿ Block ಹಂತಕ್ಕೆ SATS ನಲ್ಲಿ ಈ ರೀತಿಯಾಗಿ ಅಪ್ಡೇಟ್ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದರೆ ಒಂದು ಲೈಕನ್ನು ನೀಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದ ಬಗ್ಗೆ ಕ್ವಶನ್ಸ್ಗಳಿದ್ದರೆ ಮತ್ತು ಸಲಹೆಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.